ನಮಸ್ಕಾರ, ನನ್ನ ಹೆಸರು ಶೇಖರ್ ಅಂತ. ಈ ಸ್ವಂತ ಉದ್ಯೋಗ ಮಾಡ್ಕೊಂಡಿದ್ದೀನಿ. ಕಬಡ್ಡಿ ಪ್ಲೇಯರು ನಾನು. ತುಂಬ HMT colony bus Keshava ಅಂತ ಎರಡು ಟೀಮೆಲ್ಲ ಆಡ್ಸ್ಕೊಂಡು ನಡ್ಸ್ಕೊಂಡು ಬರ್ತಾಯಿದ್ದೀನಿ. ಮಕ್ಕಳನ್ನೆಲ್ಲ ಹೇಳ್ಕೊಡ್ತಾಯಿದ್ದೀನಿ, ಕೋಚಿಂಗ್ ಮಾಡ್ತಾಯಿದ್ದೀನಿ ಮಕ್ಕಳಿಗೆ. ಮತ್ತು ಇಲ್ಲಿ ಕಬಡ್ಡಿ ಟ್ರೈನಿಂಗ್ ಕೊಡ್ತಾಯಿದ್ದೀನಿ. ಮಕ್ಕಳೆಲ್ಲ ಬರಬೇಕು. ಮತ್ತು ನಾವು ಇಲ್ಲಿ 19 ವರ್ಷ ಸ್ಟೇಟ್ ಲೆವೆಲ್ ಮಾಡಿದ್ವಿ. ಅನೇಕ ಬಾರಿ ಚಿಕ್ಕ ಚಿಕ್ಕ ಟೂರ್ನಮೆಂಟೆಲ್ಲ ಮಾಡಿದ್ವಿ ಚಿಕ್ಕ ಚಿಕ್ಕದಾಗಿ. ಈಗ ಸ್ಟೇಟ್ ಲೆವೆಲ್ ಅಶೋಕ್ ಅವ್ರ ತಂದೆ ಹೆಸರಲ್ಲಿ ಕೆ ರಾಮಯ್ಯ ಕಪ್ಪು 19 ವರ್ಷದಿಂದ ಮಾಡ್ತಾರೆ.
ಚಾಂಪಿಯನ್ ಟ್ರೋಫಿ ಅಂತ ಮಾಡ್ತಾಯಿದ್ವಿ.
ಚಾಲೆಂಜಿಂಗ್ ಟ್ರೋಫಿ ಅಂತ ಮಾಡಿ ಬೆಳ್ಳಿದು ಬೆಂಗಳೂರು ಫಸ್ಟ್ ಬೆಳ್ಳಿ ಟ್ರೋಫಿ ಮಾಡ್ತಾರೋದು ಅವ್ರ ಹೆಸರಲ್ಲೇ. ಮತ್ತು ಈ ನಮ್ಮ ಈ ಸರಿ ನಿರಂತರ ಗಣೇಶ್ ಅವರು ಹೋದ ಸರಿ ಮಾಡಿದ್ರು, ಈ ಸರಿ ಎರಡನೇ ಸರಿ ಅವರು ಡಾಕ್ಟ್ರು ಮೋದಿ ಕಪ್ ಅಂತ ವಾಜಪೇಯಿ ಬರ್ತಡೇಗೆ ಮಾಡ್ತಾಯಿದ್ದಾರೆ.
ಮೋದಿ ಕಪ್ ಅಂತ
ಇದು ಎರಡನೇ ಸರಿ ಮಾಡ್ತಾರೆ. ಇದು 100ನೇ ವರ್ಷ ವಾಜಪೇಯಿ ಬರ್ತಡೇ. ಎಲ್ಲರೂ ಬಂದು ಭಾಗವಹಿಸಿ. ಮತ್ತು ಎಲ್ಲ 20,024 ಮೊದಲನೇ ಬಹುಮಾನ, ಎರಡನೇ ಬಹುಮಾನ 10,000, ಮೂರನೇ ಬಹುಮಾನ, ನಾಲ್ಕನೇ ಬಹುಮಾನ 5-5 ಸಾವಿರ ಇರುತ್ತೆ.
20,000 ಫಸ್ಟ್ ಪ್ರೈಜು, ₹1.
ಎಲ್ಲರೂ ಬಂದು ಭಾಗವಹಿಸಿ, ಎಲ್ಲ ಚೆನ್ನಾಗಿ ಆಡ್ರಿ, ಎಲ್ಲ ಹೆಸರು ಬಳಸ್ಕೊಳ್ರಿ. ತುಂಬ ಇದು ನಮ್ಮ ಡಾಕ್ಟ್ರು ಇದರಿಂದ ನಾವು ಎರಡು ಟೀಮನ್ನು ಮಾಡ್ತಾಯಿದ್ವಿ. ಆನಂದಣ್ಣ ಮತ್ತು ನಮ್ಮ MM ಗಿರಿಯವರು ನಮ್ಗೆ ತುಂಬ ಸಹಾಯ ಮಾಡ್ತಾರೆ. ಅವ್ರು ಪ್ರತಿ ವರ್ಷವೂ ಅವ್ರು ಟೂರ್ನಿಮೆಂಟ್ ಮಾಡಿಸ್ತಾ ಇದ್ದಾರೆ. ಮತ್ತು ಈ ಸ್ಟೇಡಿಯಮ್ ಎಲ್ಲ ಮಾಡಿಕೊಟ್ಟಿದ್ದು ಆನಂದ್ ಅವರು, ಎಂ ಆನಂದ್ ಅಂತ. ಮತ್ತು ನಮ್ಮ ಅಶೋಕನವ್ರ ವರ್ಷ ವರ್ಷ ಟೂರ್ನಿಮೆಂಟ್ ಮಾಡ್ತಾಯಿದ್ವಿ. ಅವರು ಹೋಮ್ ಮಿನಿಸ್ಟರ್ ಆಗಿದ್ದರು, ಉಪಮುಖ್ಯಮಂತ್ರಿ ಆಗಿದ್ದರು. ಅವರು ಫುಲ್ ಸಹಾಯ ನಮಗಿರುತ್ತೆ. ಯಾವತ್ತೂ ನಮ್ಮ ಟೀಮ್ ಹೋಗ್ತಾಯಿದ್ರೆ ಇಳಿದ್ಬಿಟ್ಟು ಮಾತಾಡ್ತಾರೆ. ಅದು ಆ ಥರ ಗೌರವ ಕೊಡ್ತಾರೆ ನಮ್ಮ ಟೀಮ್ಗೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ವಿ. ಈ ಬನ್ನಿ, ನಾಳೆ ಎಲ್ಲ 25ನೇ ತಾರೀಕು ಮ್ಯಾಚ್ ಇದೆ, ಎಲ್ಲ ಬಂದು ಭಾಗವಹಿಸಿ. 20 ವರ್ಷದೊಳಗಿರೋರು.
ಬೆಳಗ್ಗೆ 9ರಿಂದ.
ಬೆಳಗ್ಗೆ 9ರಿಂದ ರಾತ್ರಿ ಗಂಟ ನಡೀತದೆ. ಫೈನಲ್ ರಾತ್ರಿ 8 ಗಂಟೆಗೆ ಇರುತ್ತೆ. ಎಲ್ರಿಗೂ ಕರೀತಾ ಇದ್ವಿ, ಎಲ್ಲರೂ ಬಂದು ಭಾಗವಹಿಸಿ. Thanks.